ನಮಸ್ತೆ ಸರ್, ನಾವಿವತ್ತು ಕಾಯಿಲೆಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಯಾವ್ಯಾವ ಥರ ಕಾಯಿಲೆಗಳು ಇರೋರು ಪೇಷಂಟ್ಗಳು ನಮ್ಮ ಹತ್ರ ಬರ್ತಿದ್ದಾರೆ ಅನ್ನೋಣ. ಫಸ್ಟು ಇವಾಗ ನಮ್ಮ ಟ್ರೆಂಡಿಂಗಲ್ಲಿರೋದು ಅಂದರೆ ಕ್ಯಾನ್ಸರ್. ಕ್ಯಾನ್ಸರ್ ಅಂದರೆ ಏನು ಸರ್?
ಕ್ಯಾನ್ಸರ್ ಅಂತಂದರೆ ಅನಿಯಂತ್ರಿತ ಬೆಳವಣಿಗೆ. ನಮ್ಮ ದೇಹದಲ್ಲೆಲ್ಲ ಜೀವಕೋಶಗಳಿದಾವಲ್ಲ, ಇವು ಒಂದು ನಿಯಂತ್ರಣದಲ್ಲಿರ್ತವೆ. ಸೊ ಅವು ನಿಯಂತ್ರಣ ಮೀರಿ ಬೆಳವಣಿಗೆ ಆಗೋದನ್ನ ಕ್ಯಾನ್ಸರ್ ಅಂತ ಹೇಳ್ತೀವಿ.
ಅದು ಯಾವ ಅಂಗಕ್ಕೆ ಬರ್ಬೋದು ಅಂತ ಏನಾದರೂ ಹೇಳೋಕ್ಕಾಗುತ್ತೆ ಸರ್ ಕ್ಯಾನ್ಸರ್?
ಕ್ಯಾನ್ಸರ್ ಎಲ್ಲ ದೇಹದ ಪ್ರತಿಯೊಂದು ಅಂಗಾಂಗಕ್ಕೂ ಬರ್ಬೋದು, ಆಯಿತಾ? ಚರ್ಮದ ಕ್ಯಾನ್ಸರ್ ಇದೆ, ಕಣ್ಣಿನ ಕ್ಯಾನ್ಸರ್, ರೆಟಿನೋಬ್ಲಾಸ್ಟೋಮಾ, ರೆಟಿನೋಮ್ಗೆ ಇನ್ವಾಲ್ವ್ ಆಗುತ್ತೆ, ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ ಚರ್ಮಕ್ಕೆ ಇನ್ವಾಲ್ವ್ ಆಗುತ್ತೆ, ಬಾಯಲ್ಲಿನೂ ಅಷ್ಟೇ ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ ಆಗುತ್ತೆ. ಅದಾದಮೇಲೆ ಹೊಟ್ಟೆನಲ್ಲಿ ಅಡಿನೋ ಕಾರ್ಸಿನೋಮಾಗಳಾಗ್ತವೆ, ಕಿಡ್ನಿನಲ್ಲಿ ರೀನಲ್ ಸೆಲ್ ಕಾರ್ಸಿನೋಮಾಗಳಾಗ್ತವೆ, ಮತ್ತು ನೆಕ್ಸ್ಟ್ ಅದಾದಮೇಲೆ ಲಂಗಲ್ಲಿ ಲಂಗ್ ಕ್ಯಾನ್ಸರ್ ಆಗುತ್ತೆ. ಲಂಗ್ ಕ್ಯಾನ್ಸರ್ ಆಗಿ ಸೆಲ್ ಟೈಪ್ಸ್ ಮಾಡ್ಕೊಂಡು ಹೋಗ್ತೀವಿ ನಾವು, non small cell carcinoma, small cell carcinoma ಅಂತ ಹೇಳ್ಬಿಟ್ಟು ಪ್ಲೂರಾನೆಲ್ಲ ಕ್ಯಾನ್ಸರ್ ಆಗ್ತದೆ. ಸೊ ಅದಾದಮೇಲೆ ನಮ್ಮ ಜೆನೆಟಿಕ್ ಆರ್ಗನ್ಸ್ ಇರುತ್ತೆ, ಒವೇರಿಯನ್ ಟ್ಯೂಮರ್ಸ್ ಆಗ್ತವೆ, ಯುಟ್ರಸ್ನ ಸರ್ವಿಕ್ಸಲ್ಲಿ ಕ್ಯಾನ್ಸರ್ ಆಗ್ತದೆ, ಗಂಡು ಮಕ್ಕಳ ವೃಷಣದಲ್ಲೂ ಸಮೇತ ಕ್ಯಾನ್ಸರ್ ಆಗ್ತದೆ, ಮೂಳೆಗಳಿಗೂ ಕ್ಯಾನ್ಸರ್ ಆಗ್ತದೆ, ರಕ್ತದ ಕ್ಯಾನ್ಸರ್ ಇದೆ, ಮೆದುಳಿನ ಕ್ಯಾನ್ಸರ್ ಇದೆ, ಹಾರ್ಟಿನ ಕ್ಯಾನ್ಸರ್ ಇದೆ. ಸೊ ಹಾರ್ಟು ಯಾವುದೇ ಅಂಗಾಂಗವನ್ನು ಇನ್ವಾಲ್ವ್ ಆಗ್ಬೋದು. ಕ್ಯಾನ್ಸರ್ ಅಂತ ಅಂದರೆ ಏನಿಲ್ಲ, ಅಂದರೆ ಅದು ಬೆಳಿಬೇಕು. ಈಗ ಚರ್ಮ ಇದೊಂದು ಲೇಯರ್ ಹೋದ್ರೆ ಇನ್ನೊಂದು ಲೇಯರ್ ಬೆಳಿಬೇಕು, ಅದೊಂದು ಕಂಟ್ರೋಲ್ಡ್ ಬಿಹೇವಿಯರಲ್ಲಿ ಬೆಳೀತಾ ಇರುತ್ತೆ. ಇದೇನಿಲ್ಲ, ಕಂಟ್ರೋಲ್ ತಪ್ಪಿಬಿಡುತ್ತೆ, ಹೆಂಗಂದ್ರಂಗೆ ಬೆಳ್ಕೊಂಡು ಹೋಗುತ್ತೆ. ಅದನ್ನು ನಾವು ಅರ್ಬುದ ರೋಗ ಅಥವಾ ಕ್ಯಾನ್ಸರ್ ರೋಗ ಅಂತ ಕರಿತೀವಿ.
ಸರ್, ಅದ್ರ ವಿಧಗಳು ತಿಳ್ಕೊಬೋದಾ ಸರ್?
ಈಗ ವಿಧಗಳನ್ನ ನಾವು ಎರಡು ತರ ಡಿವೈಡ್ ಮಾಡ್ಬೋದು, ಯಾವ ಭಾಗಕ್ಕೆ ಬರ್ತದೆ ಅಂತ. ಈಗ ಮೆದುಳಿಗೆ ಬಂದ್ರೆ ಮೆದುಳಿನ ಕ್ಯಾನ್ಸರ್, ಮೆದುಳಿನ ಕ್ಯಾನ್ಸರ್ ಮತ್ತೆ ಗ್ಲಯೋಬ್ಲಾಸ್ಟೋಮಾ, ಮೆನಿಂಜಿಯೋಮಾ, ಈ ತರ ಅಲ್ಲಿನ ಲೇಯರ್ಗಳು ಪದರಗಳ ಮೇಲೆ ಹೋಗ್ತದೆ. ಸೊ ನಾವು ಒಂದು ಯಾವ ಅಂಗಕ್ಕೆ ಇನ್ವಾಲ್ವ್ ಆಗಿದೆ ಅನ್ನೋದ್ರ ಮೇಲೆ ಆ ಭಾಗದ ಕ್ಯಾನ್ಸರ್, ರಕ್ತದ ಕ್ಯಾನ್ಸರ್, ಮೆದುಳು ಮೆದುಳಿನ ಕ್ಯಾನ್ಸರ್, ಶ್ವಾಸಕೋಶದ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್, ಗಂಟಲಿನ ಕ್ಯಾನ್ಸರ್, ಈ ತರ ಮಾಡ್ಕೋಬಹುದು ಸಿಂಪಲ್ ಆಗಿ. ಎರಡನೇದು ಕ್ಯಾನ್ಸರ್ ಅಲ್ಲಿ ಒಂದು ಸುಮ್ಮನೆ ನಿಧಾನವಾಗಿ ಬೆಳವಣಿಗೆ ಆಗಂಥದ್ದು, ಇನ್ನೊಂದು ತುಂಬಾ ಅಗ್ರೆಸಿವ್ ಆಗಿ ಬೆಳವಣಿಗೆ ಆಗಂಥದ್ದು. ಸೊ ಒಂದು ನಿಧಾನವಾಗಿ ಬೆಳವಣಿಗೆ ಆಗಂಥದ್ದನ್ನ ಬೆನೈನ್ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ, ಬೆನೈನ್ ಟ್ಯೂಮರ್ಸ್ ಅಂತ ಹೇಳ್ತೀವಿ. ಕ್ಯಾನ್ಸರ್ ಅಂತ ಬಳಸಲ್ಲ, ಬೆನೈನ್ ಟ್ಯೂಮರ್ಸ್ ಅಂತ ಹೇಳ್ತೀವಿ. ಅವಾಗ ನಾವು ಮೊಲೆಯ ಇಲಿ ಅಂತ ಹೇಳ್ತೀವಿ, ಅಂದ್ರೆ ಫೈಬ್ರೋಅಡಿನೋಮಾ ಬ್ರೆಸ್ಟ್ ಇರ್ಬೋದು. ಅವು ಬೆಳವಣಿಗೆ ಆಗಲ್ಲ, ಮತ್ತೆ ಅವು ತೆಗೆದಾಕಿದ್ರೆ ಮತ್ತೆ ಸೊ ನಿಧಾನಕ್ಕೆ ಬೆಳೀತವೆ. ಸೊ ಆ ಥರದ ಕ್ಯಾನ್ಸರ್ ಅಂದ್ರೆ ಅವು ತುಂಬ ಏನು ತೊಂದರೆ ಕೊಡಲ್ಲ, ತುಂಬ ಲಾಂಗ್ ಸಡನ್ ಆಗಿ ಏನು ಬೆಳವಣಿಗೆ ಮಾಡಿ ಸಾಯಿಸಲ್ಲ ಆ ಥರದ್ದು. ಇನ್ನೊಂದು ಅಗ್ರೆಸಿವ್ ಇರ್ತವೆ, ಅವು ಪಟ್ಟಂತ ಬೆಳೀತವೆ. ಈಗ ಶ್ವಾಸಕೋಶದ ಕ್ಯಾನ್ಸರ್ ಏನು ಮಾಡುತ್ತೆ, ಅದು ಅಲ್ಲಿ ಇಲ್ಲಿಗೆ ಮರಿ ಹಾಕುತ್ತೆ. ಶ್ವಾಸಕೋಶ ಇಲ್ಲೆಲ್ಲ ಲಿಂಫ್ ನೋಡ್ಸ್ ಇನ್ವಾಲ್ವ್ ಆಗ್ತವೆ. ವಿಂಡ್ ಪೈಪ್, ನಮ್ಮ ಶ್ವಾಸನಾಳದ ಪೈಪ್ ಮೇಲೆ ಅದು ಒತ್ತಡ ಹಾಕ್ಬಿಡುತ್ತೆ, ಊಟ ಮಾಡೋಕ್ಕೂ ಬಿಡಲ್ಲ, ಉಸಿರಾಡೋದು ಕಷ್ಟ ಆಗ್ತದೆ.
ಸೊ ಅದು ಅಗ್ರೆಸಿವ್ ಆಗಿರುವಂಥ ಕ್ಯಾನ್ಸರ್. ಸೊ ಒಂದು ಅಂಗಾಂಗಗಳು, ಯಾವ ಅಂಗಾಂಗಗಳು ಇನ್ವಾಲ್ವ್ ಆಗ್ತವೆ ಅನ್ನೋದ್ರ ಮೇಲೆ ಒಂದು ಕ್ಯಾನ್ಸರ್, ಅದು ನಿಧಾನಕ್ಕೆ ಬೆಳೆಯುತ್ತಾ ಇಲ್ಲ ತುಂಬಾ ಫಾಸ್ಟ್ ಆಗಿ ಬೆಳೆಯುತ್ತಾ ಅನ್ನೋದ್ರ ಮೇಲೆ ಸಣ್ಣ ಅದು ನಿಧಾನವಾಗಿ ಬೆಳೆಯುವಂಥ ಕ್ಯಾನ್ಸರ್ ಅಥವಾ ತುಂಬಾ ಸ್ಪೀಡಾಗಿ ಬೆಳೆಯುವಂಥ ಕ್ಯಾನ್ಸರ್ ಅಂತ ಡಿವೈಡ್ ಮಾಡ್ಕೋಬಹುದು.
ಸರ್, ಕಾರಣಗಳು ಕ್ಯಾನ್ಸರ್ಗೆ?
ಕ್ಯಾನ್ಸರ್ಗೆ ಮೊದಲನೇದು ಜೆನೆಟಿಕ್ ಪ್ರೀಡಿಸ್ಪೊಸಿಷನ್, ಅಂದ್ರೆ ನಮ್ಮ ವಂಶ ತಳಿಗಳಲ್ಲಿ ಬಂದಿರುವಂಥದ್ದು ಇರ್ಬೋದು. ಎರಡನೇದು ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಇರ್ಬೋದು. ನಮ್ಮ ಎನ್ವಿರಾನ್ಮೆಂಟ್ ಫ್ಯಾಕ್ಟರ್ಸ್ ಅಂದ್ರೆ ಈಗ ಯಾರು ಹೆಚ್ಚಾಗಿ ತಂಬಾಕು ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾರೆ ಅಥವಾ ಕೋಲು ಅಥವಾ ಗಣಿಗಾರಿಕೆಗಳಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಹೆಚ್ಚಾಗಿ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಯಾವ ಯಾವ ಜಾಗದಲ್ಲಿ ಕ್ಯಾನ್ಸರ್ ಆಗುತ್ತೆ ಅಂದ್ರೆ ಅವು ಎನ್ವಿರಾನ್ಮೆಂಟಲ್ ಕಾಸಸ್ ಅವು. ಮೊದಲು ಎರಡು ಜೆನೆಟಿಕ್ಸು, ಮೂರನೇದು ನಾವು ಆಹಾರ ಪದ್ಧತಿಗಳಿಂದ ಆಗುವಂಥದ್ದು ಇರ್ಬೋದು. ಇನ್ನೊಂದು ಮ್ಯೂಟೇಷನ್ಸ್ ಅಂತ ಹೇಳ್ತೀವಿ. ಸಡನ್ ಆಗಿ P55 gene ಅಂತ ಹೇಳ್ತೀವಿ, ಆ ಜೀನ್ಗಳು ಮ್ಯೂಟೇಷನ್ ಆಗೋದ್ರಿಂದ ಇರ್ಬೋದು. ಸೊ ಕ್ಯಾನ್ಸರ್ಗೆ ನಾವು ಇದೇ ಕಾರಣ ಅಂತ ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗಲ್ಲ. ಮಲ್ಟಿ ಫ್ಯಾಕ್ಟರ್ ಇರ್ತದೆ, ಮಲ್ಟಿ ಡೈರೆಕ್ಷನ್ ಇರ್ತದೆ. ಸೊ ಅವುಗಳ ತಂಬಾಕು ಸೇದವ್ರಿಗೆಲ್ಲ ಕ್ಯಾನ್ಸರ್ ಆಗುತ್ತಾ? ಆಗಲ್ಲ. ತಂಬಾಕು ಸೇದದೇ ಇರೋರ್ಗೆ ಕ್ಯಾನ್ಸರ್ ಆಗಿಲ್ವಾ? ಆಗಿದೆ. ಸೊ ನಾವೇನು ಹೇಳ್ತೀವಿ, ಅಟ್ರಿಬ್ಯೂಟೇಬಲ್ ರಿಸ್ಕ್ ಮತ್ತೆ ರಿಲೇಟಿವ್ ರಿಸ್ಕ್ ಅಂತ ಹೇಳ್ತೀವಿ. ಸೊ ಈ ಥರದ ಒಂದು ವೇನಲ್ಲಿ ನೋಡ್ಕೊಂಡು ಹೋದಾಗ ನಮಗೆ ಜೆನೆಟಿಕ್ ಕಾಸಸ್ ಇರ್ಬೋದು, ಎನ್ವಿರಾನ್ಮೆಂಟಲ್ ಕಾಸಸ್ ಇರ್ಬೋದು, ಮತ್ತೆ ನಮ್ಮ ಆಹಾರ ಪದಾರ್ಥ ಅದು ಇದು ಈ ಥರ ಇರ್ಬೋದು. ಇನ್ಫೆಕ್ಷಿಯಸ್ಗೂ ಆಗ್ತದೆ. ಈಗ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿನಲ್ಲಿ ಲಿವರ್ ಕ್ಯಾನ್ಸರ್ ಆಗುತ್ತೆ. ಆಮೇಲೆ HPV, human papilloma virus ಏನು ಮಾಡುತ್ತದೆ, ಗರ್ಭಚೀಲದ ಕಂಠದ ಕ್ಯಾನ್ಸರ್ ಮಾಡುತ್ತೆ. ಸೊ ಈ ಥರ ಕ್ಯಾನ್ಸರ್ಗಳು ಇನ್ಫೆಕ್ಷನ್ ಇಂದನೂ ಬರ್ಬೋದು, ಜೆನೆಟಿಕ್ ಇಂದನೂ ಬರ್ಬೋದು, ನಮ್ಮ ವಾತಾವರಣ ಇಂದನೂ ಬರ್ಬೋದು, ನಮ್ಮ ಮಾನಸಿಕ ಸ್ಥಿತಿಯಿಂದನೂ ಬರ್ಬೋದು.
ಸರ್, ಚಿಕಿತ್ಸೆ ಕ್ಯಾನ್ಸರ್ಗೆ?
ಕ್ಯಾನ್ಸರ್ಗೆ ಚಿಕಿತ್ಸೆ ಮೂಲತಃವಾಗಿ ಒಂದು 4 ಮೊಡ್ಯಾಲಿಟಿ ಇರ್ತದೆ. ಮೊದಲನೇದು ಶಸ್ತ್ರಚಿಕಿತ್ಸೆ, ತುಂಬ ಬೆಳೆಯಲ್ಲ, ಅದು ಒಂದು ಲಿಮಿಟೆಡ್ ಜಾಗದಲ್ಲಿದೆ ಅಂದರೆ ಅದನ್ನು ಬೇರೆ ಸಹಿತ ಕಿತ್ತಾಕೋದು. ಎರಡನೇದು ಅದಕ್ಕೆ ಮೆಡಿಸಿನ್ಸ್ ಕೊಟ್ಟು ಅದನ್ನು ಕರಗಿಸಿ ಆಮೇಲೆ ಆ ಜಾಗವನ್ನು ಕ್ಲೀನ್ ಮಾಡೋದು ಶಸ್ತ್ರಚಿಕಿತ್ಸೆ. ಮೂರನೇದು ರೇಡಿಯೇಷನ್, ಅದಕ್ಕೆ ಮೆಡಿಕಲ್ ಆಂಕಾಲಜಿ ಅಂತ ಹೇಳ್ತೀವಿ. ಇನ್ನೊಂದು ರೇಡಿಯೇಷನ್ ಆಂಕಾಲಜಿ ಅಂತ ಹೇಳ್ತೀವಿ. ನಾವು ವಿಕಿರಣನ ಹೆಚ್ಚಾಗಿ ಆ ಜಾಗಕ್ಕೆ ಕೊಟ್ಟು ಆ ಕ್ಯಾನ್ಸರ್ ಎಲ್ಲೆಲ್ಲಿ ಬೆಳವಣಿಗೆ ಆಗಿರುತ್ತಲ್ಲ ಅದನ್ನೆಲ್ಲ ಸುಡ ಅಂತದ್ದು. ಸೊ HP ಅದನ್ನ ವಿಕಿರಣ ಶಾಸ್ತ್ರ ಅಂತ ಹೇಳ್ತೀವಿ. ಸೊ ಒಂದು ಸರ್ಜರಿ, ಇನ್ನೊಂದು ಔಷಧಿಗಳು, ಇನ್ನೊಂದು ವಿಕಿರಣ ಶಾಸ್ತ್ರ. ಈಗೇನಾಗಿದೆ ಅಂದ್ರೆ ಟಾರ್ಗೆಟೆಡ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಜೀನ್ಗೆ ಟಾರ್ಗೆಟ್ ಆಗಂಥದ್ದು. ಈ ತರ ನೀವು ಡಯಾಬಿಟೀಸ್ ಅಲ್ಲಿ ಪಯೋಗ್ಲಿಟಾಸೋನ್ ಯೂಸ್ ಮಾಡ್ತಾರೆ, ಜೀನ್ಗೆ ಹೋಗ್ಬಿಟ್ಟು ಟಾರ್ಗೆಟ್ ಮಾಡ್ಬಿಟ್ಟು ಮಾಡಿಫಿಕೇಶನ್ ತರ್ತದೆ ಡಯಾಬಿಟೀಸ್ ಅಲ್ಲಿ ಅಂತ ಹೇಳ್ತೀವಿ. ಆ ತರ ಟಾರ್ಗೆಟೆಡ್ ಥೆರಪೀಸ್ ಈಗ ತುಂಬಾ ಬರ್ತಿದೆ.
ಸೊ ಈ ಥರದಲ್ಲಿ ನಾವು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಚಿಕಿತ್ಸೆ ಮಾಡ್ಕೋಬೋದು.
ಸರ್, ತಡೆಗಟ್ಟಬಹುದಾ ಸರ್ ಕ್ಯಾನ್ಸರ್ನ?
ಕ್ಯಾನ್ಸರ್ನ ತಡೆಗಟ್ಟಬಹುದು, ಹೌದು. ಪ್ರತಿ ಹೆಣ್ಣು ಮಗು ಆವಾಗವಾಗ ತನ್ನ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡ್ಕೋಬೇಕು. ಮೊಲೆನಲ್ಲಿರೋ ಗಂಟಿದ್ರೆ ಬೇಗ ತಿಳಿಸ್ಬೇಕು, ಬಿಳಿ ಮುಟ್ಟೋದ್ರೆ ತಿಳಿಸ್ಬೇಕು. ಗಂಡು ಮಕ್ಕಳಿಗೆ ಎಲ್ಲರ ಚರ್ಮದ ಮೇಲೆ ಗಂಟಾದರೆ ಬೇಗ ಬಂದು ತೋರಿಸ್ಕೋಬೇಕು. ನಾವು ನಮ್ಮಲ್ಲೊಂದು ಜಸ್ಟ್ ಸೆಬೇಸಿಯಸ್ ಸಿಸ್ಟ್ ಎಕ್ಸಿಷನ್ ಮಾಡಿದ್ವಿ, IND ಮಾಡಿದ್ದು. ಅದು CA, ಅದು ಆ್ಯಕ್ಚುಲಿ ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ ಕನ್ವರ್ಟ್ ಆಯಿತು. ಅದು ವೈಡ್ ಲೋಕಲ್ ಎಕ್ಸಿಷನ್ ಮಾಡಿದ್ವಿ. ಒಂದು ಬ್ರೆಸ್ಟ್ ಫೈಬ್ರೋಡಿನೋಮಾ ಎಕ್ಸೈಸ್ ಮಾಡಿದ್ವಿ. ಹಿಸ್ಟೋಪೆಥಾಲಜಿ ಫೈಬ್ರೋಡಿನೋಮಾ ಇತ್ತು, ಬಟ್ ಅದು CA ಆಗಿ ಕನ್ವರ್ಟ್ ಆಯಿತು, ಒಂದು ಆಶಾ ವರ್ಕರ್ ಅವರು. ಸೊ ಈ ಥರ. ಸೊ ಬೇಸಿಕಲಿ ಆಮೇಲೆ ಏನಂತಾರೆ, ಈ ಕ್ಯಾನ್ಸರ್ ಕಾರಕಗಳಿರ್ತಾವಲ್ಲ, ಸೊ ಕೋಲ್ಟಾರ್ ಇರ್ಬೋದು, ಅವುಗಳಿಂದ ದೂರ ಇರಿ. ಕ್ಯಾನ್ಸರ್ ಕಾರಕಗಳು ಯಾವ್ಯಾವ ಇದಾವೆ ಅವುಗಳಿಂದ ನಾವು ದೂರ ಇರಿ ಅಂತ ಹೇಳ್ತೀವಿ. ಸೊ ಒಂದು ವಾತಾವರಣದಿಂದ ನಾವು ದೂರ ಇರೋದು, ಮನಸ್ಸನ್ನು ಪಾಸಿಟಿವ್ ಆಗಿ ಇಟ್ಕೊಳ್ಳೋದು. ಮೂರನೇದು, ಈ ಕಾಯಿಲೆಗಳು ಕ್ಯಾನ್ಸರ್ ಬರಲಿಕ್ಕೆ ನೆಕ್ಸ್ಟ್ ಕಾರಣಗಳು ಬಂದ್ಬಿಟ್ಟು ಜೆನೆಟಿಕಲಿ ಇರ್ತಾವೆ, ನಾವು ನಾನ್ ಮಾಡಿಫೈಯಬಲ್ ಅಂತ ಹೇಳ್ತೀವಿ. ಅಂದ್ರೆ ನಾವೇನು ಬದಲಾವಣೆ ಮಾಡೋಕ್ಕಲ್ಲ, ಅವು ಬರ್ತವೆ ಬರ್ತಾವೆ ಅಷ್ಟೇ. ಅವು ಬಂದಾಗ ಅವನ್ನ ನಾವು ಫೇಸ್ ಮಾಡ್ಬೇಕಾಗತ್ತೆ. ಮಾಡಿಫೈಲ್ ಬಂದ್ಬಿಟ್ಟು ಈಗ ಸ್ಮೋಕಿಂಗ್ ನಿಲ್ಸೋದು, ಆಲ್ಕೋಹಾಲ್ ನಿಲ್ಸೋದು, ಈ ವ್ಯಾಕ್ಸಿನೇಷನ್, HPVಗೆ ವ್ಯಾಕ್ಸಿನೇಷನ್ ತೊಗೊಳೋದು, ಇವು ಮಾಡಿಫೈಯಬಲ್. ಇವು ಮಾಡಿಫೈಕೇಶನ್ ಮಾಡ್ಕೊಳ್ಳೋದ್ರಿಂದ ಆ ಥರ ಕ್ಯಾನ್ಸರ್ ಬರ್ದ ಹಾಗೆ ನಾವು ತಡೆಗಟ್ಕೋಬೋದು ಕಣಮ್ಮ.
ಧನ್ಯವಾದಗಳು ಸರ್.
ಧನ್ಯವಾದಗಳು.